ಊದಿನ ಕಡ್ಡಿ ಅಗರಬತ್ತಿ ಭಾಳ ಹೊತ್ತು ಉರಿಬೇಕಾ ದೇವ್ರ ಮುಂದೆ? ಆಮೇಲೆ ಹಚ್ಚಿದ ಕುಂಕುಮ ಒಂಚೂರು ಬೇಗ ಅಳುಕಬಾರ್ದು, ಹಾಗೆ ಇರ್ಬೇಕು ಅನ್ನಾಗಿದ್ರೆ ಏನು ಮಾಡಬೇಕು? ತುಂಬನ ಮೆಣ್ಸಿನ್ಕಾಯಿ ತುಂಬನ್ನ ನೀರಲ್ಲಿ ಹಾಕಿದ್ರೆ ಏನಾಗುತ್ತೆ ಗೊತ್ತೈತೆ ನಿಮ್ಗೆ? ಆಮೇಲೆ ಈ ಥರ ಎಣ್ಣೆನ ಕ್ಲೀನ್ ಮಾಡೋದು ಹೆಂಗೆ? ಬರೀ ಇವತ್ತಿನ ಈ ಟಿಪ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್ ನೋಡೋಣ. ಸ್ನೇಹಿತರೆ, ಈಗ ಏನಾದರೂ ಫ್ರೈ ಮಾಡಿದ್ದು ಎಣ್ಣೆ ಇರುತ್ತಲ್ರಿ, ಅದರೊಳಗೆ ಕೆಳಗಡೆ ಎಲ್ಲ ಕಪ್ಪಾಗಿರುವಂಥದ್ದು, ಇದು ಕರ್ದಿರುವಂಥ ಐಟಮ್ಸ್ ಎಲ್ಲ ಕಪ್ಪಾಗಿರ್ತದೆ, ಅದೆಲ್ಲ ಉಳ್ಕೊಂಡಿರ್ತೈತಿ. ಅದನ್ನ ಕ್ಲೀನ್ ಮಾಡಿ ಆ ಎಣ್ಣೆನ ಪ್ಯೂರಾಗಿ ತಗೊಳ್ಳೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಈ ಥರ ಎಣ್ಣೆನ ಒಂದು ಸ ಟೀ ಸೋಸೋದು ಇರುತ್ತಲ್ರಿ, ಅದನ್ನು ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಕಾಟನ್ ಇಡ್ರಿ, ಹಳ್ಳಿ ಹತ್ತಿ ಅಂತ ಕರಿತೀವಲ್ರಿ, ಅದನ್ನಿಟ್ಟು ಇದನ್ನು ಅದ್ರ ಮೇಲೆ ಎಣ್ಣೆ ಸ ಒಂದು ಬೌಲ್ಗೆ ಸೋಸ್ಕೊಂಬಿಟ್ರೆ ಅದು ಗಲೀಜೇನೈತೆ ನೋಡ್ರಿ ಅಲ್ಲಿ ತಳದಾಗ, ಅದೆಲ್ಲನೂ ಕಾಟನ್ ಒಳಗೆ ಕೂತ್ಕೋತೈತಿ. ಏನು ಕ್ಲೀನಾಗಿರೋಂಥ ಎಣ್ಣೆ ಮಾತ್ರ ಕೆಳಗಡೆ ಡಬ್ಬಿ ಒಳಗೆ ನಮ್ಗೆ ಸಿಗ್ತೈತಿ. ಈ ಟಿಪ್ ಭಾಳ ಭಾಳ ಹೆಲ್ಪ್ ಆಗುತ್ತೆ, ಬೇಕಾದ್ರೆ ಯೂಸ್ ಮಾಡಿ ನೋಡಿರಿ, ಟ್ರೈ ಮಾಡಿ ನೋಡಿರಿ. ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿರೋಂಥ ಎಣ್ಣೆ ಸಿಕ್ತು ನಮಗೆ. ಅದು ಇಷ್ಟು ವೇಸ್ಟೆಲ್ಲ ಅದರಲ್ಲೇ ಉಳೀತು. ಕೆಲವೊಂದು ಕೆಲವಷ್ಟು ಪಾತ್ರೆ ಒಳಗೆ ಉಳಿತೈತಿ, ಕೆಲವೊಂದು ಸ್ವಲ್ಪ ಅದು ಕಾಟನ್ ಒಳಗೆ ಕೂತ್ಕೊತೈತಿ. ನೋಡ್ತಿರ್ಬೋದು ನೀವು ಎಷ್ಟು ಸ್ವಚ್ಛ ಆಗಿರೋಂಥ ಎಣ್ಣೆ ಸಿಕ್ತು ನೋಡಿರಿ ನಮ್ಗೆ. ರೀಯೂಸ್ ಮಾಡ್ಕೋಬೋದು ಇದನ್ನು. ಮತ್ತು ಈಗ ಸೆಕೆಂಡ್ ಟಿಪ್ಪಿಗೆ ಹೋಗೋಣ ಸ್ನೇಹಿತರೆ. ನಾವು ಮೆಣ್ಸಿನ್ಕಾಯಿ ಎಲ್ಲ ತಂದಿರ್ತೀವಿ ಮನೆಯೊಳಗೆ, ಅವನ್ನೇ ಮಾಮೂಲಿಯಾಗಿ ಯಾವಾಗಲೂ ತೊಟ್ಟು ತೆಗೆದು ನಾವು ಯೂಸ್ ಮಾಡ್ಕೋತೀವಿ. ಆ ತೊಟ್ಟನ್ನ ಏನು ಯಾವ ಥರ ಯೂಸ್ ಮಾಡ್ಕೋಬೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಈ ಮೆಣ್ಸಿನ್ಕಾಯಿ ತೊಟ್ಟನ್ನ ನಾವು ಈ ಥರ ಸಿಪ್ಪೆ ಎಲ್ಲ ತೊಟ್ಟೆಲ್ಲ ತೆಗೆದು ಮೆಣ್ಸಿನ್ಕಾಯಿನ ತ ನಾವು ಯೂಸ್ ಮಾಡ್ಕೋತೀವಲ್ಲ, ಆ ತೊಟ್ಟನ್ನ ಒಂದು ಬುಟ್ಟಿ ತೊಗೊಂಡು ಅದ್ರೊಳಗೆ ನೀರು ಹಾಕಿರಿ. ನೀರು ಹಾಕಿ ಆ ನೀರೊಳಗೆ ಇವನ್ನ ಹಾಕಿ ಎತ್ತಿಡ್ರಿ. ಅಂದ್ರೆ ಒಂದು ಓವರ್ ನೈಟ್ ಬಿಡಿರಿ ಆ ತುಂಬನ ಆ ನೀರೊಳಗನ. ಆ ನೀರನ್ನ ಬೆಳಿಗ್ಗೆ ಎದ್ದು ಗಿಡಗಳಿಗೆ ಹಾಕಿರಿ, ಸಿಂಪಡಿಸಿ ಅಂತೀರಲ್ಲ ಆ ಥರ ಮಾಡಿರಿ. ಗಿಡ ಭಾಳ ಅಂದ್ರೆ ಭಾಳ ಚಲೋತ್ನಾಗ ಬೆಳಿತಾವು. ಅದಕ್ಕೊಂಥರ ಶಕ್ತಿ ಸಿಕ್ಕಂಗೆ ಆತ. ಈ ನೀರೊಳಗೆ ನೆಂದಿರೋ ಬೆಳಿತನಕ ಎಲ್ಲ ಅದು ತೊಟ್ಟು ನೆಂದಿರ್ತೈತಲ್ರಿ, ಭಾಳ ಚಲೋ ಗಿಡಗಳಿಗೆ. ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಹೂ ಕೊಡೋ ಗಿಡ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಬೆಳಿತಾವು, ಹೂಗಳು ಬರ್ತವೆ, ಎಷ್ಟು ಚೆಂದಾಗಿ ಬಿಡ್ತಾವೆ ಹೂಗಳು. ಒಂದ್ಸರಿ ನೀವು ಈ ಟ್ರೈ ಟಿಪ್ನ ಟ್ರೈ ಮಾಡಿ ನೋಡಿರಿ. ನಾನೀಗ ಇದನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಹಾಕ್ತೀನಿ, ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಯೂಸ್ ಐತ್ರಿ, ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈಗ ಮುಂದಿನ ಟಿಪ್ ಹೋಗೋಣ ಸ್ನೇಹಿತರೆ. ಈಗ ನಾವು ಕುಂಕುಮ ಹಚ್ಕೋತಿರ್ತೀವಿ, ಅದು ಬೇಗನೆ ಬೇಗ ಉದುರು ಹೋಗುತ್ತೆ, ಇಲ್ಲ ಅಳಕ್ಕೆ ಹೋಗುತ್ತಾ. ಆ ಥರ ಆಗ್ಬಾರ್ದಂದ್ರೆ ಭಾಳ ತುರ್ಗಿ ಕುಂಕುಮ ಹಾಗೆ ಇರಬೇಕಪ್ಪ, ಹಚ್ಚಿರೋ ಕುಂಕುಮ ಹಣೆ ಮೇಲೆ ಅಂತ ಅಂದ್ರೆ. ಈಗ ಮಕ್ಳಿಗೆ ಏನಾದರೂ ಯಾವುದಾದ್ರೂ ಕಾಸ್ಟ್ಯೂಮ್ಸ್ ಹಾಕಿರ್ತೀವಿ, ಅವಾಗೆಲ್ಲ ಕುಂಕುಮ ಹಚ್ಚಿರ್ತೀವಿ, ಅದು ಬೇಗ ಹೋಗ್ಬಿಡ್ತೈತಿ. ಆ ಥರ ಆಗ್ಬಾರ್ದಂದ್ರೆ ಜಾಸ್ತಿ ಹೊತ್ತು ಕುಂಕುಮ ಹಣೆ ಮೇಲೆ ಇರ್ಬೇಕಂದ್ರೆ ಈ ತ ಈ ಟಿಪ್ನ ಫಾಲೋ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಏನಪ್ಪ ಅಂದ್ರೆ ವ್ಯಾಸ್ಲಿನ್ ಅಥವಾ ಬಯೋಲಿನ್ ಮನೆಯೊಳಗೆ ಇದ್ದೇ ಇರ್ತೈತೆ ರೀ ಎಲ್ಲರ ಮನ್ಯಾಗ. ಅದನ್ನು ನಾವು ಸ್ವಲ್ಪ ಈ ಥರ ಹಚ್ಕೊಂಡು, ನಾ ಈ ಕೈ ಮೇಲೆ ಹಚ್ಕೊಂಡು ನಿಮ್ಗೆ ತೋರ್ಸಕತ್ತೀನಿ ರೀ ಹೆಂಗಾಗತ್ತೆ ಅಂತೇಳಿ. ಇದನ್ನು ನಾವು ಕುಂಕುಮ ಹಚ್ಕೋತೀವಲ್ರಿ, ಎಷ್ಟು ಬೇಕೋ ಅಷ್ಟನ್ನು ನಾವು ಹಣೆಗೆ ಫಸ್ಟಿಗೆ ಇದನ್ನ ಅಪ್ಲೈ ಮಾಡಿಕೊಂಡು ನಮ್ಗೆ ಯಾವ ಶೇಪ್ ಒಳಗೆ ಬೇಕೋ, ಯಾವ ಥರ ಬೇಕೋ ಕುಂಕುಮ ಆ ಥರ ಅದ್ರ ಮೇಲೆ ಅದನ್ನು ವ್ಯಾಸ್ಲಿನ್ ಅಥವಾ ಅದನ್ನ ವ್ಯಾಸ್ಲಿನ್ ಆ ಥರ ಹಚ್ಕೊಂಡು ಅದ್ರ ಮೇಲೆ ಕುಂಕುಮ ಹಚ್ಬಿಟ್ರೆ ಒಂಚೂರು ಅಂದ್ರೆ ಒಂಚೂರು ಹೋಗೋದಿಲ್ಲ ರೀ. ಬೇಕಾದ್ರೆ ನೀವು ನಾನು ಈಗ ಕೈ ಮೇಲೆ ಹಾಕಿ ತೋರ್ಸಕತ್ತೀನಿ ನಿಮ್ಗೆ. ಕೈಲಿ ಈ ಥರ ರಬ್ ಮಾಡಿದರೂ ಕೂಡ ಹೋಗೋದಿಲ್ಲ, ಅದು ನೋಡ್ತಿರ್ಬೋದು ಹಾಗೆ ಉಳ್ದಿರ್ತೈತಿ.
ಭಾಳ ಹೆಲ್ಪ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ ಈ ಟಿಪ್ಪನ್ನು. ಇಷ್ಟ ಆದರೆ ಮಾತ್ರ ಲೈಕ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡ್ರಿ. ಈಗ ನೆಕ್ಸ್ಟ್ ಟಿಪ್ಪಿಗೆ ಒಂದು ಸ್ನೇಹಿತರೆ, ನಾವು ಏನಾದರೂ ಈ ಥರ ಪೂಜೆ ಪೂಜೆ ಮಾಡಿರ್ತೀವಿ, ಆಮೇಲೆ ಮಾಮೂಲಿ ದಿನ ಅಲ್ಲ, ಹಬ್ಬ ಹರಿದಿನ ಅಂತ ಇದ್ದಾಗ ಜಾಸ್ತಿ ಹೊತ್ತು ಊದಿನ ಕಡ್ಡಿ ಉರಿಬೇಕು ದೇವ್ರ ಮುಂದೆ ಅಂತಂದ್ರೆ, ಬೆಳಗಬೇಕಂದ್ರೆ ಈ ಥರ ಈ ಟಿಪ್ನ ಫಾಲೋ ಮಾಡಿರಿ. ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡು ಈ ಊದಿನ ಕಡ್ಡಿಗೆಲ್ಲ ಈ ಥರ ಸವರ್ಕೊಂಬಿಡ್ರಿ, ಅಪ್ಲೈ ಮಾಡ್ಕೊಂಬಿಡ್ರಿ. ಅಪ್ಲೈ ಮಾಡಿಕೊಂಡು ಆಮೇಲೆ ಹಚ್ಚಿ ನೋಡಿರಿ ನೀವು, ಭಾಳ ಹೊತ್ತವರೆಗೆ ಊದುಬತ್ತಿ ಉರಿತೈತಿ ದೇವ್ರ ಮುಂದೆ. ಆಮೇಲೆ ನೆಕ್ಸ್ಟ್ ಸ್ನೇಹಿತರೆ, ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡೋ ಒಂದು ಭಾಳ ಅಂದ್ರೆ ಭಾಳ ಯೂಸ್ ಆಗೋಂಥ ಒಂದು ಟಿಪ್ಪು ಏನಪ್ಪ ಅಂದ್ರೆ, ಮನೆಯೊಳಗೆ ಮಾಮೂಲಿಯಾಗಿ ಉಪ್ಪು ಇದ್ದೇ ಇರ್ತೈತಿ. ನೋಡ್ತಿರ್ಬೋದು ನಮ್ಮದು ಗ್ಯಾಸ್ ಸ್ಟವ್ ಎಷ್ಟು ಗಲೀಜಾಗೈತೆ ಅಂತೇಳಿ. ಇದನ್ನ ತೋರಿಸ್ಬೇಕಂತೇಳಿ ನಾನು ಬಿಟ್ಟಿದ್ದೆ ಅದನ್ನ ಕ್ಲೀನ್ ಮಾಡೋದನ್ನ. ಈಗ ಮನೆಯಲ್ಲಿ ಉಪ್ಪು ಮಾಮೂಲಿ ಎಲ್ಲರ ಮನ್ಯಾಗ ಉಪ್ಪು ಇದ್ದೇ ಇರುತ್ತೆ. ಆ ಉಪ್ಪನ್ನ ಫಸ್ಟಿಗೆ ಈ ಥರ ಹಾಕ್ಕೊಳ್ರಿ. ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರು ಪರವಾಗಿಲ್ಲ, ಬಿಟ್ಟರು ನಡೀತೈತೆ, ಹಾಗೆ ಆದರೂ ಕ್ಲೀನ್ ಮಾಡ್ಕೊಬೋದು. ನಾನು ಆಗ ಕ್ಲೀನ್ ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಉಪ್ಪು ಹಾಕಿ ನೀರು ಹಾಕಿ, ಇದು ಬ್ರಷ್ ಇರುತ್ತಲ್ಲ, ನಾವು ಬಾಂಡೆ ತಿಕ್ಕೋ ಬ್ರಷ್, ಅದನ್ನು ತೊಗೊಂಬಂದು ಈ ಥರ ನೀಟಾಗಿ ಉಜ್ಜಿ ಉಜ್ಜಿ ತಿಕ್ಕಿದ್ರೆ ಸಾಕು ಸ್ನೇಹಿತರೆ. ಎಷ್ಟು ಕ್ಲೀನ್ ಆಗುತ್ತೆ ಅಂದ್ರೆ ಸ್ಟವ್ ಅಷ್ಟು ಕ್ಲೀನ್ ಆಗುತ್ತೆ. ಹೊಸದನ್ನಂಗೆ ಪಳ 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 ಹೊಳ್ಯಾಕತ್ತತ್ತ. ಯಾವುದೇ ಸೋಪು, ವಿಮ್ ಲಿಕ್ವಿಡ್ ಅದು ಎಲ್ಲದಕ್ಕಿಂತ ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ. ಬೇಕಾದ್ರೆ ಹಾಕಿ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಈ ಟಿಪ್ ಕೂಡ ನಿಮ್ಗೆ ಇಷ್ಟ ಆಗಿರ್ತೈತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಈ ಥರ ಪೂರ್ತಿಯಾಗಿ ಬ್ರಷಲ್ಲೆಲ್ಲ ಉಜ್ಜಿ ಉಜ್ಜಿ ತಿಕ್ಕಿ ಆದಮೇಲೆ ಒಂದು ಬಟ್ಟೆ ತೊಗೊಂಡು ನೀಟಾಗೆಲ್ಲ ಅದನ್ನ ಒರ್ಸ್ಕೊಂಬಿಡ್ರಿ. ಒರ್ಸ್ಕೊಂಡು ಅಂದ್ರೆ ಒದ್ದೆ ಬಟ್ಟೆಯಲ್ಲಿ ಒರ್ಸ್ಕೊರಿ. ಒರ್ಸ್ಕೊಂಡು ಆಮೇಲೆ ಒಂದು ಸ್ವಚ್ಛ ಆಗಿರೋಂಥ ಒಂದು ಬಟ್ಟೆ ತೊಗೊಂಡು ಇನ್ನೊಂದು ಸರಿ ಒರ್ಸ್ಕೊಂಬಿಟ್ರೆ ಗ್ಯಾಸ್ ಸ್ಟವ್ ಫಳ ಫಳ ಅನ್ನಕತ್ತತ್ತ, ಹೊಸ ಸ್ಟವ್ ಅನ್ನಂಗೆ ಆಗುತ್ತೆ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನ್ ಆಗೈತೆ ಗ್ಯಾಸ್ ಸ್ಟವ್ ಅಂತೇಳಿ. ಬರ್ನರ್ ಕೂಡ ನಾನು ಹಾಗೆ ಬಿಟ್ಟಿದ್ದೀನಿ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ನೆಕ್ಸ್ಟಿನ ವಿಡಿಯೋದಾಗ ತೋರಿಸ್ ನಾನು ನಿಮಗೆ. ಈಸಿಯಾಗಿ ಮನ್ಯಾಗ ಅದು ನೋಡ್ತಿರ್ಬೋದು, ಮಿಡ್ಲ್ ಬರ್ನರ್ ಮಾತ್ರ ಎಷ್ಟೊಂದು ಕಪ್ಪಾಗ್ಬಿಟ್ಟೈತಿ, ಗಲೀಜಾಗೈತಿ. ಅದನ್ನ ಕ್ಲೀನ್ ಹೊಸ ಥರ ಮಾಡೋದು ಆ ಟಿಪ್ನ ನಿಮ್ಗೆ ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡ್ತಿರ್ಬೋದು ನಾನು ಒಣ ಬಟ್ಟೆ ತೊಗೊಂಡು ಮತ್ತೊಂದು ಸಾರಿ ಕ್ಲೀನ್ ಮಾಡಿಕೊಂಡೆ, ಎಷ್ಟು ನೀಟ್ ಆಯ್ತು ನೋಡಿರಿ ಸ್ಟವ್. ಓಕೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.